ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸರ್, Ballari ಮಹಾನಗರ ಪಾಲಿಕೆಯಲ್ಲಿ ಎ ಖಾತಾ ಬಿ ಖಾತಾ ಅಂತಂದು ಒಂದು ಬಿಟ್ಟಿದ್ದಾರೆ. ಎ ಖಾತಾ ಬಿ ಖಾತಾದಲ್ಲಿ ತುಂಬ ಅನ್ಯಾಯ, ಅಕ್ರಮ, ಹಗರಣ, ಭ್ರಷ್ಟಾಚಾರ ಆಗ್ತಾ ಇದೆ ಸರ್. ಯಾಕಂದ್ರೆ ವಲಯ one zone one water booster ಇರ್ತಕ್ಕಂಥ ಗಾಂಧಿನಗರದಲ್ಲಿ ಅಪ್ರೂವಲ್ ಮಾಡ್ತಕ್ಕಂಥ ಕಡತಗಳನ್ನು ಎಲ್ಲ ಇದು ವಲಯ ಟೂನಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಇಲ್ಲಿ ವಲಯ ಟೂನಲ್ಲಿ ಈ ಝೋನಲ್ಲಿ ಮಾಡ್ತಿದ್ದಾರೆ. ಏನು ಸರ್ಕಾರದ ಆದೇಶಗಳು ಮತ್ತು ಸುತ್ತೋಲೆಗಳು ಏನಾದರೂ ಇದಾವೆ ಅಂತ ನಮಗೆ ಡೌಟ್. ಯಾಕಂದ್ರೆ ಒಂದು ಝೋನಲ್ಲಿ ಇರೋದು ಇನ್ನೊಂದು ಝೋನಲ್ಲಿ ತಂದು ಮಾಡಂಗಿಲ್ಲ. ಇದೇ ಥರ ಕೆಲವೊಂದು ಲೇಔಟ್ಗಳು, ಕೆಲವೊಂದು ಇದೇ ಥರ ಫಾರ್ಮ್ ಟು ಬಿ ಖಾತಾಗಳು ಇದೊಂದು ದಂಧೆ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅಧಿಕಾರಿಗಳು. ಇಂಥ ಅಧಿಕಾರಿಗಳು ಯಾಕಂದ್ರೆ ಹದಿನಾರು ಫೈಲ್ಗಳು ವಲಯ ಒಂದರಲ್ಲಿ ಮಾಡ್ತಕ್ಕಂಥದ್ದು ವಲಯ ಟೂನಲ್ಲಿ ಮಾಡಿದ್ದಾರೆ. ಕಾನೂನು ಉಲ್ಲಂಘನೆ ಬಹಿರವಾಗಿ ಆ ಅಧಿಕಾರಿಗಳ ವಿರುದ್ಧ ನಾವು ಇವತ್ತು ಆಯುಕ್ತರಿಗೆ ದೂರನ್ನು ಸಲ್ಲಿಸಿದ್ದೀವಿ. ಆದ್ದರಿಂದ ಸೂಕ್ತ ಸ್ವತ್ತಿನ ಕಡತಗಳನ್ನು, ದಾಖಲಾತಿಗಳನ್ನು ಅನುಮೋದನೆ ನೀಡಿದ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಸೂಕ್ತ ರೀತಿಯ ಶಿಸ್ತು ಕ್ರಮಗಳನ್ನು ಕೈಗೊಂಡು ಅಧಿಕಾರಿಗಳ ವಿರುದ್ಧ ಅವರು ಯಾವ ಅಧಿಕಾರಿಗಳು ಏನು ತಪ್ಪು ಮಾಡಿರ್ತಾರೆ ಏನಿಲ್ಲ ಅದನ್ನ ಪರಿಶೀಲನೆ ಮಾಡಿ ಮತ್ತೆ ಅವರಿಗೆ ಇದು ತಕ್ಕಂಗ ಏನಿರುತ್ತೆ ಆ ಅಧಿಕಾರ ದುರ್ಬಳಕೆ ಮಾಡಿರೋದರ ವಿರುದ್ಧ ಕಠಿಣ ಕ್ರಮ ಕೈಗೊಂಡು ಈ ಥರ ಮುಂದೆ ಆಗಲ್ದಂಗೆ ಅಜೂರಕತೆ ಮತ್ತು ಅಧಿಕಾರ ದುರ್ಬಳಕೆ ಮತ್ತು ಬೇಜವಾಬ್ದಾರಿತನ ಮಾಡಿರ್ತಕ್ಕಂಥ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಯಾಕಂದ್ರೆ ಫಾರ್ಮ್ ಟು ಮತ್ತು ಎ ಖಾತಾ ಬಿ ಖಾತಾ ಮಾಡಿದ್ರೆ ಇದೊಂದು ಜಾತ್ರೆ ಥರ ಆಗಿದೆ ಮಹಾನಗರ ಪಾಲಿಕೆಯಲ್ಲಿ. ಈ ಥರ ಮುಂದಿನ ದಿನಗಳಲ್ಲಿ ಆಗ ಆಗಬಾರ್ದು ಅಂತಂದು ಇವತ್ತು ಮಾನ್ಯ ಆಯುಕ್ತರು ಮಂಜುನಾಥ್ ಸರ್ ಅವರಿಗೆ ನಾವು ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ವರದಿಯನ್ನು ನಾವು ಕಳಿಸ್ಕೊಡ್ತೀವಿ. ಮತ್ತು ಲೋಕಾಯುಕ್ತರಲ್ಲಿ ದೂರು ಕೂಡ ನೋಂದಣಿ ಆಗಿದೆ ಅಂತ ಹೇಳಿದ್ದಾರೆ. ಲೋಕಾಯುಕ್ತರಲ್ಲಿ ದೂರು ನೋಂದಣಿ ಆಗಿರೋದು ಎದುರುಗಡೆ ಹೊರಗಡೆ ಬಂದಿಲ್ಲ. ಅದಕ್ಕೋಸ್ಕರ ಮಾನ್ಯರಲ್ಲಿ ನಾವು ವಿನಂತಿ ವಿನಂತಿ ಮಾಡಿಕೊಳ್ಳೋದನ್ನೋದು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರೇ ಇದ್ರೂ ಕೂಡ ಪರಿಶೀಲಿಸಿ ನಿರ್ದಾಕ್ಷಿಣ್ಯವಾಗಿ ಅವರ ಮೇಲೆ ಕ್ರಮ ಕೈಗೊಳ್ಳಬೇಕಂತಂದೇಳಿ ನಾನು ಕೇಳ್ಕೊಂತೇನೆ ಸರ್. ಸಿದ್ದೇಶ್ ಉಳೂರ್, ಹೋರಾಟಗಾರ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.